ಚಿತ್ರರಂಗದ ಜೀವನ, ಚಿತ್ರರಂಗ ಕಲಾವಿದರ ಜೀವನ ಮತ್ತು ನಿರ್ಮಾಪಕರ ಮತ್ತು ಕಲಾವಿದರ ಸ್ಥಿತಿಗತಿಗಳನ್ನ ಬಹಳ ಚೆನ್ನಾಗಿ ಈ ಪಿಕ್ಚರ್ನಲ್ಲಿ ಮೂಡಿ ಬಂದಿದೆ. ಪಿಕ್ಚರ್ ಚೆನ್ನಾಗಿದೆ.
ಒಳಗಡೆ ಏನಿದೆಯೋ ಅದನ್ನ ರಸವತ್ವಾಗಿ ಹೇಳಿದ್ದಾರೆ. ಬೇರೆ ರೊಮ್ಯಾಂಟಿಕ್ ಸಾಂಗು, ಮಾಸ್ ಫೈಟು ಅವೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ. ಚಿತ್ರರಂಗದೊಳಗಡೆ ಒಂದು ಬದುಕಿದೆ, ಅದನ್ನ ನಿಜ ಬಣ್ಣ ಬಯಲು ಮಾಡಿದ್ದಾರೆ ಡೈರೆಕ್ಟ್ರು. ಈ ಥರ ಸಿನಿಮಾಗಳನ್ನ ಯಾರು ಧೈರ್ಯ ಮಾಡಲ್ಲ, ಯಾಕೆಂದ್ರೆ ಇದಕ್ಕೆ ಪ್ರೇಕ್ಷಕರು ಯಾರು ಅಟ್ರಾಕ್ಟ್ ಆಗಲ್ಲ. ಯಾರು ಒಬ್ಬ ವ್ಯಕ್ತಿ ಥಿಯೇಟ್ರ್ ಒಳಗಡೆ ಬಂದು ನೋಡ್ತಾನೆ, ನಿಜವಾದ ಚಿತ್ರರಂಗ ತಿಳ್ಕೊತಾನೆ. ನಿಜವಾಗ್ಲೂ ಹೊಸಬ್ರಿಗೆ ಸಪೋರ್ಟ್ ಮಾಡಿ. ತುಂಬ ಹಳೆಯ ಕಲಾವಿದರಿದ್ದಾರೆ, ತುಂಬ ದಿನದಿಂದ ಮಿಸ್ ಮಾಡ್ಕೊಂಡಿದ್ದವ್ರೆಲ್ಲರೂ ನೋಡ್ದಂಗಾಯ್ತು. ಚೆನ್ನಾಗಿ ಆಕ್ಟಿಂಗ್ ಮಾಡಿದ್ದಾರೆ, ಡೈರೆಕ್ಷನ್ ಚೆನ್ನಾಗಿದೆ. Thank you very much. ಹೊಸಬ್ರಿಗೆ ಸಪೋರ್ಟ್ ಮಾಡಿ.
ನಮಸ್ತೆ. ಇದು ಒಂದು ಕಷ್ಟದ ಸ್ಥಿತಿಯಲ್ಲಿ ಕೂಡ ಯಾವ ರೀತಿ ಈ ಪಿಕ್ಚರ್ಗಳನ್ನ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ತುಂಬಾನೇ ತಿಳ್ಕೊಳ್ಳುವಂತ ವಿಷಯ ಇದು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಪಿಕ್ಚರ್. ಬಟ್ ಇದನ್ನ ಎಲ್ಲರೂ ನೋಡಿದ್ರೆ ಒಂದು ಅದರ ಕಷ್ಟದ ಪರಿಣಾಮ ಏನು ಅನ್ನೋದನ್ನ ಎಲ್ಲರಿಗೂ ಅರ್ಥ ಆಗುತ್ತೆ. ಹಾಗಾಗಿ ತುಂಬಾ ಶ್ರಮ ಪಟ್ಟು ಮಾಡಿದ್ದಾರೆ. ಅದು ಕಷ್ಟದ ಬಗ್ಗೆ ಗೊತ್ತಿದೆ, ತಿಳ್ಕೊಳ್ಳೋ ವಿಷಯ.
ಮೇಡಮ್, ತುಂಬಾ ಚೆನ್ನಾಗಿ ಡೈರೆಕ್ಟರ್ ಮಾಡಿದ್ದಾರೆ. ಆ ಆದ್ರೆ ಹೀರೋನು ಚೆನ್ನಾಗ್ ಮಾಡಿದ್ದಾರೆ. ಅಂದ್ರೆ ಒಂದು ಫಿಲಿಂ ಅಲ್ಲಿ ಡೈರೆಕ್ಟರ್ ಯಾವ ರೀತಿ ಈ ಎಂಡಿಂಗ್ ಸ್ಟೇಜ್ ವರೆಗೂ ಬರ್ತಾರೆ ಅನ್ನೋ ಭಾವನೆಗೋಸ್ಕರನು ಚೆನ್ನಾಗಿದೆ. ಅಂದ್ರೆ ಈ ತರ ಫಿಲಿಂ ಯಾರು ತೆಗ್ದಿಲ್ಲ ಮೇಡಮ್. ಆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಓಕೆ, ನಮ್ ಚಂದ್ರು ಸರ್ಗೆ welcome.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ತರ ಆಗತ್ತೆ ಕೊನೆಯಲ್ಲಿ ಅನ್ನೋದು ಗೊತ್ತಾಗಲ್ಲ. ಆಮೇಲೆ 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 ನಿಜ ಜೀವನದಲ್ಲೂ ಈ ತರ ನಡೆದಿದೆ ಮೇಡಮ್. ಆದ್ರಿಂದ ಆದ್ರಿಂದ ಭಾರಿ ಸ್ಟೋರಿ ಚೆನ್ನಾಗಿದೆ ಆಯ್ತಾ. ತುಂಬಾ ನೋಡ್ಬೇಕಾಗಿರೋ ಪಿಕ್ಚರೇ ಇದು. Thank you.
Madam, ಒಳ್ಳೆ ಸ್ಟೋರಿ, ಒಳ್ಳೆ ಡೈರೆಕ್ಷನು, ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ, ಮತ್ತೆ ಮತ್ತೆ ಈ ಥರ ಫಿಲಿಮ್ಗಳು ಬರಬೇಕಂತ ನನ್ನೊಂದು ವಿನಂತಿ. ತುಂಬ ಸಂತೋಷ ಆಗ್ತಾ ಇದೆ ಫಿಲಿಮ್ ಚೆನ್ನಾಗಿ.
ಈ ಪಿಕ್ಚರ್ ಬಹಳ ಚೆನ್ನಾಗಿದೆ. ಏನಾಗಿದೆ ಅಂದ್ರೆ, ಕನ್ನಡದಲ್ಲಿ ಮುಂದ್ ಬರ್ಬೇಕಾಗಿದೆ, ಅದು ಹೊಸ ಪ- ಪ್ರತಿಭೆಯನ್ನು ಬರಬೇಕು. ಅದರಿಂದ ಮಾಡಿದ್ದಾರೆ, ಚೆನ್ನಾಗೇ ಮಾಡಿದ್ದಾರೆ ಅವರು. ಇಷ್ಟು ಕಷ್ಟಪಟ್ಟು ಮಾಡಿದ ಮೇಲೆ ಯಶಸ್ವಿ ಆಗ್ಲೇಬೇಕು ಅಂತ ನಾವು ಹೇಳ್ತಾ ಇದೀವಿ ಅಷ್ಟೇ. ಓಕೆ.
ತುಂಬಾ ಚೆನ್ನಾಗಿದೆ ಸರ್, ನ್ಯಾಚುರಲ್ ಬಂದಿದೆ. ತುಂಬಾ ಆಕ್ಟಿಂಗ್ ಎಲ್ಲ ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ ಸರ್. ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ.
Madam, team is super. ಒಳ್ಳೆ ಸ್ಟೋರಿ. ಅದ್ರ ಒಂದು ಫಿಲ್ಮ್ ಅಂದ್ರೆ right from viewers to the light boy ವರೆ ಎವ್ರಿ ಬಿಟ್ ಇನ್ಎವಿಟಬಲ್. ಆ ಒಂದು ಸ್ಟೋರಿನ ಇದ್ರಲ್ಲಿ ತಂದಿದ್ದಾರೆ. It's a very very great contribution to the film industry in Kannada. Thank you.
Cinema ರಂಗದಲ್ಲಿ ಒಳ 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 ಸಂಗತಿಗಳು, ಒಳ ಸಿನಿಮಾ ರಂಗದಲ್ಲಿ ಪ್ರಚಲಿತ ವಿಷಯಗಳನ್ನ ಇಂಥವೆಲ್ಲ ಇದ್ದವನ್ನ ಕೇಳಿಕೊಳ್ಳೆ ಬಹಳಷ್ಟು ಚಿಂತನೆಗೆ ಅವಕಾಶ ಇದೆ. ಅದಕ್ಕೆ ಈ ಸಿನಿಮಾ ರಂಗದ ಒಳ ನಿಜವಾಗಿ ಇದೆಯೇ ಇಲ್ಲೋ ಅಂತಕ್ಕಂಥದ್ದು ಶ್ರೀ- ಶ್ರೀ- ಶ್ರೀಸಾಮಾನ್ಯರಿಗೆ ಗೊತ್ತಾಗಬೇಕಾಗಿದೆ. ಮೂವಿ ಚೆನ್ನಾಗಿದೆ, ಚಿಂತನೆಗೆ ಅವಕಾಶ ಚೆನ್ನಾಗಿದೆ.
ಫಿಲಂ ತುಂಬಾ ಚೆನ್ನಾಗಿದೆ, ನ್ಯಾಚುರಲ್ ಆಗಿದೆ, ಯಾವ್ದು ಫೈಟಿಂಗ್ಸ್ ಇಲ್ಲ ಏನಿಲ್ಲ, ರಿಯಲ್ ಸ್ಟೋರಿ. ತುಂಬಾ ಚೆನ್ನಾಗಿ ಚಂದ್ರು ಅವರು ಆಕ್ಟ್ ಮಾಡಿದ್ದಾರೆ, ಹೀರೋಯಿನ್ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಮ್ಯಾಮ್.
ನಾನು ಮೊದ್ಲಿಗೆ ಈ ಸಿನಿಮಾ ನೋಡಿ ತುಂಬಾ ಖುಷಿ ಪಟ್ಟೆ. ಏನು ಅಂದ್ರೆ, ಸಿನಿಮಾ ರಂಗದಲ್ಲಿ ಯಾರು ಇಂಪಾರ್ಟೆಂಟ್ ಅಂದ್ರೆ ಒಬ್ಬ ಡೈರೆಕ್ಟ್ರು. ಡೈರೆಕ್ಟರ್ ಕೈಯಲ್ಲಿ ಒಂದು ಸಿನಿಮಾ ಇರುತ್ತೆ. ಅದಕ್ಕೆ ಎಕ್ಸಾಂಪಲ್ ಸಿನಿಮಾದಲ್ಲೇ ಡೈರೆಕ್ಟರ್ ಬಾಯಲ್ಲೇ ಬಂದಿದೆ. ಒಂದು ನಟನಾ ಪಾತ್ರದಲ್ಲಿ ಒಂದು ದೋಣಿಗೆ ನಾವಿಕ ಎಷ್ಟು ಇಂಪಾರ್ಟೆಂಟ್, ಒಂದು ಸಿನಿಮಾ ರಂಗಕ್ಕೆ ಡೈರೆಕ್ಟರ್ ಆದವನು ಅಷ್ಟೇ ಇಂಪಾರ್ಟೆಂಟ್ ಆಗಿರ್ತಾನೆ. ಆ ಒಂದು ಡೈಲಾಗ್ ಕೂಡ ಇದೆ, ಡೈರೆಕ್ಟ್ರು ಹತ್ತು ಸ- ದಿನಕ್ಕೆ ಹತ್ತು ಹೀರೋಯಿನ್ ನ ಹುಟ್ಟಾಕಬಲ್ಲ ಅಂತ ಇದೆಯಲ್ಲ, ಅದು ನಿಜವಾದ ಒಂದು ಖಂಡಿತವಾದ ಸತ್ಯವಾದ ಮಾತು. ಸೆ- ಒಂತ ಎಲ್ಲ ಒಂಥರ ಸತ್ಯಕ್ಕೆ ಮತ್ತೆ ಇವಾಗಿನ ಒಂದು ಸಿನಿಮಾಕ್ಕೆ ಒಂದು ಹತ್ತಿರವಾಗಿರೋಂತ ಒಂದು ಸ್ಟೋರಿ ತಗೊಂಡು ಅಟ್ ಪ್ರೆಸೆಂಟ್ ಸಿಚುವೇಶನ್ ಹೀರೋಯಿನ್ ಇರ್ಬೋದು, ಒಂದು ಟೆಕ್ನಿಷಿಯನ್ ಟೀಮ್ ಇರ್ಬೋದು, ಇವನ್ ಡೈರೆಕ್ಟರ್ಗೂ ಮತ್ತೆ ಸಿನಿಮಾ ಡಿಸ್ಟ್ರಿಬ್ಯೂಷನ್ ಗೆ ಸಂಬಂಧಪಟ್ಟಂಗೆ ಏನೆಲ್ಲ ನಡೀತಿದೆ ಅಫ್ಕೋರ್ಸ್ ನಾವು ನೋಡ್ತಾ ಇದೀವಿ ಮೇಡಮ್. ಇವನ್ ಮೀಡಿಯಾದವ್ರು, ಇವನ್ ನೀವು ಕೂಡ, ನಿಮ್ಗೂ ಕೂಡ ಒಂದು ಆಲ್ the best. ಯಾಕಂದ್ರೆ ಪ್ರತಿಯೊಂದನ್ನು ಇಂಚಿಂಚಾಗಿ ಇಂಚಿಂಚಾಗಿ ಯಾರ್ಯಾರು ಹೇಗೆ ಹೇಗೆ ಅಂತ ನೀವು ತೋರಿಸ್ತೀರಾ, ಅದು ನಮಗೆ ಸಮಾಜಕ್ಕೆ ಅತ್ಯಗತ್ಯ. ಆಲ್ the best Gagana Kusuma ಟೀಮ್ಗೆ, ಆಲ್ the best.
ಒಂದು ಒಳ್ಳೆಯ ಚಿತ್ರಕಥೆ, ಒಳ್ಳೆಯ ಆದರ್ಶ ಇದೆ. ಇದರಲ್ಲಿ ಬರ್ತಕ್ಕಂಥ ಕಾಲ್ಪನಿಕವಾದ ಕೆಲವೊಂದು ಸಿಚುವೇಶನ್ಗಳಲ್ಲಿ ಹೇಗೆ ಅದು ಬದಲಾಗಿ ಮಾ ಇದು ಬದಲಾಯಿಸುತ್ತೆ ಅಂತಕ್ಕಂಥದ್ದನ್ನ ಬಹಳ ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಮನಮೂಡುವಂತ ಒಳ್ಳೆ ಪಿಕ್ಚರ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿ ಚಿತ್ರೀಕರಣ ಮಾಡಿದ್ದಾರೆ. ಒಂಥರ ಭಿನ್ನವಾಗಿದೆ. ಇವಾಗಿನ ಪ್ರೆಸೆಂಟ್ ಸಿಚುಯೇಷನ್ ಇದೆ, ಅದ್ರ ಪ್ರಕಾರವಾಗಿ ಒಂದು ಚಿತ್ರೀಕರಣ ಮಾಡಿದ್ದಾರೆ. ಶುಭ ಆಗ್ಲಿ, ಇನ್ನ ಒಳ್ಳೆ ಪಿಕ್ಚರ್ಗಳು ಬರ್ಲಿ, ಚೆನ್ನಾಗಿರ್ಲಿ. ಶುಭೋದಯ.
ಹಾ, ಚೆನ್ನಾಗ್ ಮಾಡಿದ್ದಾರೆ. ಅದ್ರದ್ದು ಡೈರೆಕ್ಷನ್ ಚೆನ್ನಾಗಿದೆ. ಒಳ್ಳೆ ಈಗಿನ ಸಿಚುಯೇಷನ್, ಡೈರೆಕ್ಟರ್ ಪರಿಸ್ಥಿತಿ ಏನಾಗುತ್ತೆ ಲಾಸ್ಟ್ಗೆ, ಅವ್ರು ಎಷ್ಟೇ ಇದು ಮಾಡಿದ್ರು ಅವ್ರು ಡೈರೆಕ್ಟರ್ ಈಗಿನ ಇದ್ರಲ್ಲಿ ಅನುಭವಿಸ್ತಿರೋ ಫೈನಾನ್ಷಿಯಲ್ ಇದ್ರನ್ನೆಲ್ಲ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಒಳ್ಳೆ ನಟರನ್ನ ಹೊಸಬರಿಗೆಲ್ಲ ಚಾನ್ಸ್ ಕೊಟ್ಟಿದ್ದಾರೆ. ಹಳೆ ನಟರನ್ನ ತೋರಿಸಿದ್ದಾರೆ ಅದರಲ್ಲಿ. ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ.
Very nice movie. Everybody should watch the movie and give chance for the newcomers.
Picture ತುಂಬಾ ಚೆನ್ನಾಗಿತ್ತು. ಪಿಕ್ಚರ್ ತುಂಬಾ ಚೆನ್ನಾಗಿತ್ತು. ಇದರಲ್ಲಿ ಆಕ್ಚುಲಿ ಪಿಕ್ಚರ್ ಅಲ್ಲಿ ಇರೋರು ಒಬ್ಬೊಬ್ಬರು ಎಷ್ಟು ಮುಖ್ಯ ಅಂತ ಈ ಪಿಕ್ಚರ್ ನೋಡಿದ್ರೆ ಗೊತ್ತಾಗುತ್ತೆ. Not only hero, heroine, director, ಅವರಿಂದ ಪಿಕ್ಚರ್ ಮೇಲೆ ಬರುತ್ತೆ. ಅಂದ್ರೆ ಎಲ್ಲರೂ ಇಲ್ಲಿ ಇನ್ವಾಲ್ವ್ಮೆಂಟ್. ಅದ್ರಲ್ಲಿ ಏನೋ ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ ಹೇಗೆ ಅವರು ಫ್ಯೂಚರೇ ಡಿಸ್ಟ್ರಾಯ್ ಆಗುತ್ತೆ, how they come up to the streets ಅಂತ ಗೊತ್ತಾಗುತ್ತೆ. ಸೊ ಇದರಲ್ಲಿ ಏನ್ ಹೇಳ್ಬೇಕು, ಒಗ್ಗಟ್ಟಿಂದ ಯಾವ ಒಂದು ಕಮ್ಯುನಿಕೇಶನ್ ಗ್ಯಾಪ್ ಇಲ್ದೇನೆ ಯಾ- ಎಲ್ಲರೂ ಪಿಕ್ಚರ್ ಅಲ್ಲಿ ನಟನೆ ಮಾಡ್ಬೇಕು. ಆಕ್ಚುಲಿ ಈ ಫಿಲ್ಮ್ ಅಲ್ಲಿ ಏನ್ ಗೊತ್ತಾಗುತ್ತೆ ಅಂದ್ರೆ, ಪಿಕ್ಚರ್ ಅಲ್ಲಿ ಎಷ್ಟು ಪ್ರಾಬ್ಲಮ್ they are facing ಅಂತ ಇದು ಸೊಸೈಟಿಗೆ ತೋರಿಸ್ತಾ ಇದ್ದಾರೆ. ಇಲ್ಲಾಂದ್ರೆ ಪಿಕ್ಚರ್ is very colourful ಆಗಿದೆ, ಇಷ್ಟೇ ಅಷ್ಟೇ ಅಂತ ಹೇಳ್ತೀವಿ. ಬಟ್ ಇದು it's a beautiful movie. ಎಷ್ಟು ನೋವು ಕಷ್ಟಗಳು ಅನುಭವಿಸ್ತಾರೆ ಅಂತ ಈ ಪಿಕ್ಚರ್ ಅಲ್ಲಿ ಗೊತ್ತಾಗುತ್ತೆ. ಸೊ ಎಲ್ಲರೂ ಇದು ನೋಡ್ಬೇಕಾದ ಪಿಕ್ಚರು. ಇದರಲ್ಲಿ ಇಮೋಷನಲ್ ಇದೆ, ನಗುನು ಇದೆ, ಎಲ್ಲನೂ ಇದೆ. It's really a good movie. ನಮ್ಗೆ ಅರಿವಾಗುತ್ತೆ ಪಿಕ್ಚರ್ ಒಳಗೆ ಎಂತ ಪ್ರಾಬ್ಲಮ್ ಇದೆ ಅಂತ. Thank you all. ಗಗನ ಕುಸುಮಕ್ಕೆ ಜೈ ಆಗ್ಲಿ.
ನಾನು ನಾನು ಜೆಮಿನಿ ಸ್ಟುಡಿಯೋದಲ್ಲಿ ಎಸ್ ಎಸ್ ವಾಸನ್ ಹತ್ರ ಮೂರು ವರ್ಷ ಟೈಲರ್ ಆಗಿದೆ. ಎಲ್ಲ ಆ್ಯಕ್ಟರ್ ನೋಡಿದ್ದೀನಿ. ಎಲ್ರಿಗ ಶೂಟಿಂಗ್ ಬಟ್ಟೆ ಎಲ್ಲ ಹೊಲ್ದಿದ್ದೀನಿ. ಈ ಈ ಕತೆ ಈ ಕತೆ best actor, best director, best producer ಮೂರು. ನಾವು ರಾಜ್ಕುಮಾರ್ ಕಲ್ಲಪ್ಪ ಕಚ್ಚಾ ಹೊಲ್ದೆವು, ಬೇಡ ಕಣಪ್ಪ ಅಂದ್ರೆ ಸುಬ್ಬಯ್ಯ ನಾಯ್ಡು ಬಟ್ಟೆ ಹೊಲಿತೀವಿ. ವಿನೋದರಾಜ್ ಮನೆಗೆ ಹೋಗ್ತೀನಿ ವಾರಕ್ಕೊಂದ್ಸಲ ಕೇಳಿ. ನಾವು ಟೈಲರ್ ಬೆಂಗಳೂರಿಂದ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಇದ್ದೀನಿ. ಒಳ್ಳೆ ಫೀಲ್ಡ್, ಒಳ್ಳೆ ಡೈರೆಕ್ಷನ್ ಮಾಡಿದ್ದಾರೆ.
ಆ, ನಮಸ್ತೆ ಮೇಡಮ್. ಅರ್ಧ ಸಿನಿಮಾ ನಿಮ್ ಮೀಡಿಯಾದ್ರ ಬಗ್ಗೆನೇ ಇದೆ. ನೀವು ಮೀಡಿಯಾದವರು ಇದ್ರ ಬಗ್ಗೆ ಹೇಳ್ಬೇಕು. ನಾಗೇಂದ್ರ ಕುಮಾರ್ ಅವರು ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದು ಸಿನಿಮಾ ರಂಗ ಯಾವ ರೀತಿ ಇರುತ್ತೆ, ಸಿನಿಮಾ ರಂಗ ಒಳಗಡೆ ಯಾವ ರೀತಿಯಾಗಿ ಪ್ರಾಬ್ಲಮ್ಸ್ ಬರುತ್ತೆ, ಅದನ್ನೆಲ್ಲ ಯಾವ ರೀತಿ ಡೈರೆಕ್ಟರ್ ಫೇಸ್ ಮಾಡ್ತಾರೆ, ಪ್ರೊಡ್ಯೂಸರ್ ಫೇಸ್ ಮಾಡ್ತಾರೆ, ಆಕ್ಟರ್ಸ್ ಫೇಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಸಿನಿಮಾ ಇದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. ಇದ್ರಲ್ಲಿ ಸಾಂಗ್ಸ್ ಅಷ್ಟೇ ತುಂಬಾ ಚೆನ್ನಾಗಿದೆ. ಆ, ಇನ್ನೊಂದು ಮೀಡಿಯಾನೇ ಟ್ವಿಸ್ಟು, ನೀವು ನೋಡ್ಬೇಕು, ಮೀಡಿಯಾದವ್ರು ನೀವು ಹೇಳ್ಬೇಕು. Thank you.
ಅದಕ್ಕಿಂತ ಒಬ್ಬ ನಿರ್ದೇಶಕನಿಗೆ ಬೇರೆ ಏನು ಆಸೆ ಇದೆ ಹೇಳಿ ಸಾ? ನಮಗೆ ನಾವು ಮಾಡಿರೋ ಚಿತ್ರ ಜನಗಳಿಗೆ ಮೆಚ್ಚುಗೆ ಆಗಬೇಕು, ಜನಗಳು ಒಪ್ಕೊಳ್ಬೇಕು, ಒಂದೊಂದು ಸಂದೇಶ ಬರ್ ಕೊಡ್ಬೇಕನ್ನೋ ಒಂದು ಆಸೆ ಇತ್ತು. ಅದು ಇವತ್ತಿನ ದಿವಸ ನಮಗೆ ಸಾಕಾರವಾಗಿದೆ. ಅದಕ್ಕೆ ಶ್ರಮಿಸಿದಂತಹ ನಮ್ಮ ಇವರು ಕಥಾನಾಯಕ ಎಸ್ ಕೆ ಪ್ರಕಾಶ್, ಆಶಾ ಪಾತ್ರದ ಅವರು, ಮತ್ತೆ ನಮ್ಮ ಹರಿಣಿಯವರು, ಕಾವ್ಯ ಪ್ರಕಾಶ್ ಅವರು ಅದ್ಭುತವಾಗಿ ನಡೆಸಿದ್ದಾರೆ. ನನಗಂತೂ ಬಹಳ ಸಂತೋಷ ಆಗಿದೆ. ಇವತ್ತು ನೀವೆಲ್ಲ ನೀವು ಕೇಳ್ತಾ ಇದ್ದರೆ ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೀವು ನಿಮ್ಮ ಒಂದು ಮಾಧ್ಯಮದಲ್ಲಿ ಯಾವ ರೀತಿ ನಮ್ಮನ್ನ ಈ ಚಿತ್ರ ಗೆಲ್ಲಿಸ್ಬೇಕು ಅನ್ನೋದನ್ನ ನಿಮಗೆ ಗೊತ್ತಿದೆ. ಅದನ್ನ ದಯವಿಟ್ಟು ಮಾಡಿ ಜನಗಳಿಗೆ ತಲುಪಿದ್ರೆ ಕನಿಷ್ಠ ನಮ್ಮ ನಿರ್ಮಾಪಕರು ಹಾಕಿದ ದುಡ್ಡು ಬಂದ್ರೆ ಸಾಕು ಅನ್ನೋ ಲೆವೆಲಲ್ಲಿ ನಾವು ಮಾತಾಡ್ತಾ ಇದ್ದೀವಿ. ಅದಕ್ಕೆ ಮೇಲಾದ್ರೆ ಅವನ ಅದೃಷ್ಟ. ಹಾಗಾಗಿ ನಮ್ಮ ಈ ಚಿತ್ರಕ್ಕೆ ಕಷ್ಟಪಟ್ಟಂತ ನಮ್ಮ ತಂಡದ ಎಲ್ಲ ಸದಸ್ಯರುಗಳಿಗೂ, ಹೊರಗಡೆಯವರು ಡಿಸ್ಟ್ರಿಬ್ಯೂಟರ್ಗಳಾಗ್ಲಿ, ನಮ್ಮ ಪಿ ಆರ್ ಒ ಆಗಲಿ, ಮತ್ತು ಈಗ ನೀವು ಕವರ್ ಮಾಡ್ತಾ ಇರೋ ಕ್ಯಾಮರಾಮನ್ಗಳು, ನಿಮ್ಮ ವಾರ್ತೆ ಎಲ್ಲರಿಗೂ ನನ್ನ ನಮಸ್ಕಾರಗಳು, ಧನ್ಯವಾದಗಳು ಮೇಡಮ್, ಧನ್ಯವಾದಗಳು ಸರ್, ಧನ್ಯವಾದಗಳು.
ಸಿನಿಮಾ ನೋಡಿದವರಿಂದ ಒಳ್ಳೆ ಪ್ರತಿಕ್ರಿಯೆ ಬರ್ತಾ ಇದೆ. ಸಿನಿಮಾ ಜನ ನೋಡಬೇಕು, ಆಶೀರ್ವದಿಸಬೇಕು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮಸ್ಕಾರ.
ಹರಿ ಹರಿಣಿ ನಟರಾಜ್. ನಮಸ್ಕಾರ, ನನ್ನ ಹೆಸರು ಹರಿಣಿ ನಟರಾಜ್. ಸಿನಿಮಾಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಮತ್ತೆ ಹೊಸ ತರ ಮೂವಿ ಇದು. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ಥಿಯೇಟರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. ಇವಾಗ ಇವಾಗ ತಾನೇ ಡೈರೆಕ್ಟರ್ ಹೇಳಿದ್ರು, ಹಾಕಿರೋ ದುಡ್ಡು ವಾಪಸ್ ಬಂದ್ರೆ ಸಾಕು ಅನ್ನೋ ರೇಂಜಲ್ಲಿ ಇದಾರೆ ಎಲ್ಲ ಪ್ರೊಡ್ಯೂಸರ್ಸ್. ಅವರು ಬದುಕ್ಬೇಕು, ಉಳಿಬೇಕು ಅಂದ್ರೆ ಫಿಲಮಲ್ಲಿ ಆಗಿರೋ ತರ ಆಗೋದು ಬೇಡ. ಅದಕ್ಕೋಸ್ಕರ ಕನ್ನಡ ಸಿನಿಮಾಗಳನ್ನ ಥಿಯೇಟರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ.
ನಮಸ್ಕಾರ, ನಾನು ಪ್ರಕಾಶ್ ಸಣ್ಣಕ್ಕಿ ಅಂತ ಈ ಚಿತ್ರದಲ್ಲಿ ನಾಯಕ ನಟನಾಗಿ ಆ, ಅಭಿನಯಿಸಿದ್ದೇನೆ. ನಾನು ಹೇಳೋದು ಏನಪ್ಪ ಅಂತಂದು ಹೇಳಿದ್ರೆ, ಮಾಧ್ಯಮ ಮಿತ್ರರೆಲ್ಲರೂ ಮತ್ತು ಕನ್ನಡ ಕರ್ನಾಟಕದ ಏಳು ಕೋಟಿ ಜನರಲ್ಲೂ ನಾನು ಕೇಳ್ಕೊಳ್ಳೋದು ಏನಪ್ಪ ಅಂತಂದು ಹೇಳಿದ್ರೆ, ಕರ್ನಾಟಕದಲ್ಲಿ ಕನ್ನಡ ಚಿತ್ರಗಳಿಗೆ ಸುಮಾರು ಚಿತ್ರಗಳು ಬರ್ತವೆ, ಬರಲ್ಲ ಅಂತಂದು ಹೇಳಲ್ಲ. ಆದರೆ ಅದರಲ್ಲಿ ಇಡೀ ಒಡಿ ತಡಿ ಬಡಿ ಕುಡಿ ಇವೇ ಇರುತ್ತವೆ ವಿನಃ ಬೇರೆ ಏನೂ ಇರಲ್ಲ. ಅದಕ್ಕೋಸ್ಕರ ನಾನು ಈ ಈ ಚಿತ್ರದ ಮೂಲಕ ನಿಮ್ಮಲ್ಲಿ ಏನು ಕೇಳ್ಕೊಳ್ಳೋದೇನೆಂದ್ರೆ, ಚಿತ್ರರಂಗದಲ್ಲೇ ಒಬ್ಬ ನಿರ್ದೇಶಕನು ಯಾವ ರೀತಿಯಲ್ಲಿ ಕಷ್ಟವನ್ನು ಅನುಭವಿಸ್ತಾನೆ ಚಿತ್ರ ತೆಗಿಬೇಕಾದ್ರೆ, ಅದರಿಂದ ಅವ್ನಿಗೆ ಎಷ್ಟು ಎಂತೆಂಥ ಪ್ರಾಬ್ಲಮ್ ಬರುತ್ತೆ, ಯಾರ್ಯಾರು ಯಾವ್ಯಾವ ರೀತಿಯಾದಂಥ ಒಂದು ತೊಂದರೆಗಳನ್ನ ಕೊಡ್ತಾರೆ ಅನ್ನೋದನ್ನ ಬಹಳ ಅದ್ಭುತವಾಗಿ ನಮ್ಮ ನಿರ್ದೇಶಕರು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಅವರು ಹೇಳ್ದಂಗೆ ಸುಮಾರು ಒಂದು ಇದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಹಿಂದಿನ ಕಥೆ ಆಗಿರುತ್ತೆ. ದಯವಿಟ್ಟು ಕ ಕನ್ನಡಿಗರೆಲ್ಲರೂ ಈ ಚಿತ್ರವನ್ನ ಥಿಯೇಟರ್ನಲ್ಲಿ ಬಂದು ನೋಡಿ, ಈ ಚಿತ್ರದಲ್ಲೂ ಈ ತರ ಕಷ್ಟಗಳು ಇರುತ್ತಾ ಅಂತ ತಿಳ್ಕೊಂಡು ಒಬ್ಬ ನಿ- ನಿ- ನಿರ್ಮಾಪಕನಿಗೆ ಆಗ್ತಕ್ಕಂಥ, ನಿರ್ದೇಶಕ ನಿರ್ಮಾಪಕನಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನ ಆ, ತಡೆ ಹಿಡಿಬೇಕಾಗಂತಂದು ಹೇಳಿ ನೀವೆಲ್ಲ ಬಂದು ನೋಡಿ ಅವ್ರಿಗೆ ಸಹಕಾರ ಮಾಡಬೇಕು ಅಂತಂದು ನಾನು ಮಧ್ಯಮ ಮಾಧ್ಯಮ ಮಿತ್ರರ ಜೊತೆಗೂಡಿ ಎಲ್ಲರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಸರ್, ಇದು ನಿಮ್ಮ ಆಕ್ಟಿಂಗ್ ಬಗ್ಗೆ ತುಂಬಾ ಜನ ಹೊಗಳ್ತಾ ಇದ್ದಾರೆ ಅಲ್ಲಿ. ಏನ್ ಡೈರೆಕ್ಟರ್ ಸಖತ್ತಾಗಿ ಮಾಡಿದ್ದಾರೆ, ಏನ್ ಹೇಳಕ್ ಇಷ್ಟಪಡ್ತೀರಿ?
ಸರ್, ನಾನು ಮೂಲತಃ ಒಬ್ಬ ಕಲಾವಿದನಾಗಿ ಏನು ಇರಲಿಲ್ಲ. ಏನು ಚಿಕ್ಕ ಪುಟ್ಟ ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟದ್ರಲ್ಲಿ ಇದು ಸೀರಿಯಲ್ ಅಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ದೆ. ಅದು ಸೀರಿಯಲ್ ಅಲ್ಲಿ ಅಂತಂದ್ರೆ ಮೇನ್ ಕ್ಯಾರೆಕ್ಟರ್ ಅಲ್ಲ, ಒಂದು ಸೈಡಲ್ಲಿ ಎಲ್ಲೋ ಒಂದ್ ಕಡೆ ಒಂದ್ ಸೈಡಲ್ಲಿ ಬರೋದು, ಮುಖ ತೋರ್ಸೋದು, ಕೈ ತೋರ್ಸೋದು ಮಾಡ್ಕೊಂಡು ಹೋಗ್ತಾ ಇದ್ದೆ. ಆ ಸಂದರ್ಭದಲ್ಲಿ ನಮ್ಮ ನಿರ್ದೇಶಕರಾಗಿರ್ತಕ್ಕಂಥ ಜೈನ್ ಜೈನ್ರವರು ನಮಗೆ ಬಹಳ ದಿವಸದಿಂದ ಪರಿಚಯ ಇದ್ರು. ಇವಾಗ ಅದರಲ್ಲಿ ಇದನ್ನ ನೀವು ಈ ಚಿತ್ರದಲ್ಲಿ ಒಬ್ಬ ನಾಯಕ ನಟನಾಗಿ ಮಾಡಲೇಬೇಕು ಅಂತಂದು ಕೇಳಿದ್ರು. ನನಗೆ ಖಂಡಿತವಾಗ್ಲೂ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ, ನನಗೆ ಏನು ಅಂದ್ರೆ ಏನೂ ಗೊತ್ತಿಲ್ಲ. ಒಬ್ಬ ನಾಯಕ ನಟನಾಗೋದು ಅಂತಂದು ಹೇಳಿದ್ರೆ ಸಾಮಾನ್ಯ ಅಲ್ಲ ನನ್ನ ಒಂದು ಈ ಏಜ್ ಅಲ್ಲಿ ಅದು. ಬಟ್ ಅವ್ರು ಹೇಳಿದ್ರು, ಇಲ್ಲ ನೀವು ನಾಯಕ ನಟನಾಗಿ ಮಾಡಿ, ನೀವು ಇದರಲ್ಲಿ ಯಶಸ್ವಿ ಆಗ್ತೀರಾ, ನಾವು ಅದನ್ನ ಮೋಲ್ಡ್ ಮಾಡ್ತೀವಿ, ಈ ಪಾತ್ರಕ್ಕೆ ನಿಮ್ಮ ಏಜಿನವ್ರನ್ನೇ ಬೇಕು ಅಂತಂದು ಹೇಳಿದಾಗ ನಾನು ಅದನ್ನು ಒಪ್ಕೊಂಡು ಬಹಳ ಸಂತೋಷ ಮಾಡಿದ್ದೀನಿ. ಜನತೆ ನನ್ನ ಒಂದು ಆಕ್ಟಿಂಗಿಗೆ ಬಹಳ ಒಂದು ಒಳ್ಳೆಯ ಒಂದು ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಾನು ಮತ್ತೊಮ್ಮೆ ಮತ್ತು ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ನನ್ನ ನಮಸ್ಕಾರಗಳನ್ನ ತಿಳಿಸ್ತೀನಿ.
ಸರ್, ಸಿನಿಮಾದಲ್ಲಿ ಒಂದಿಷ್ಟು ಕಡೆ ಒಂದಷ್ಟು ಸೀನ್ಗಳು ಪುಟ್ಟಣ್ಣ ಕಣಗಾಲ್ ನೆನಪಾಗ್ತದೆ. ಒಂದಷ್ಟು ಜನ ಬಾಯಲ್ಲಿ ಕೂಡ ಅದೇ ಹೆಸರು ಬರ್ತದೆ. ಎಷ್ಟು ಖುಷಿ ಇದೆ ನಿಮಗೆ, ಏನ್ ಅನ್ಸುತ್ತೆ?
ಮೇಡಮ್, ಅವರ ಹೆಸರು ಹೇಳಕ್ಕೂ ನಮಗೆ ಒಂದು ಯೋಗ್ಯತೆ ಇರಲ್ಲ. ಅಂತ ಸಂದರ್ಭದಲ್ಲಿ ಈ ಚಿತ್ರದಲ್ಲಿ ಇರ್ತಕ್ಕಂಥ ಕೆಲವು ಸೀನ್ನಲ್ಲಿ ನಮ್ಮ ಮೇರು ನಿರ್ದೇಶಕರಾಗಿರ್ತಕ್ಕಂಥ ಶ್ರೀಮಾನ್ಯ ಪುಟ್ಟಣ್ಣ ಕಣಗಾಲ್ ಅವರನ್ನ ಜ್ಞಾಪಿಸ್ಕೊಂತಾರೆ ಅಂತಂದು ಹೇಳಿದ್ರೆ ಅದಕ್ಕಿಂತ ಅದೃಷ್ಟ ಯಾವುದು ಇಲ್ಲ ಅಂತಂದು ನಾನು ಹೇಳಕ್ ಇಷ್ಟಪಡ್ತೀನಿ. ಆ ಅದೃಷ್ಟವಂತರಲ್ಲಿ ನಾನು ಒಬ್ಬನು ಅಂತಂದು ಹೇಳಕ್ಕೆ ಈ ಮೂಲಕ ಇಷ್ಟಪಡ್ತೀನಿ. Thank you, thank you, thank you.
Madam ಹೇಳಿ.
ಆ, ನಮಸ್ತೆ, ನನ್ನ ಹೆಸರು ಆಶಾ ವೆಂಕಟೇಶ್ ಅಂತ. ನನಗೆ ಈ ಮೂವಿ ಆಪರ್ಚುನಿಟೀಸ್ ಬಂದಾಗ ನಾನು ಒಂದು ಹಳ್ಳಿ ಹುಡುಗಿ ಕ್ಯಾರೆಕ್ಟರ್ ಮಾಡ್ಬೇಕಂತ, because ನನ್ನ ಕ್ಯಾರೆಕ್ಟರ್ಗೆ ಅದೊಂದು ಆಪೋಸಿಟ್ ಆಗಿತ್ತು. ಸೊ ಬಟ್ ಒಪ್ಕೊಂಡೆ. ಬ ಈ ರೇಂಜಿಗೆ ಒಂದು ಕ್ರೇಜ್ ಹುಟ್ಸುತ್ತೆ ಅಂತ ನಂಗೆ ಡೆಫಿನೆಟ್ಲಿ ಗೊತ್ತಿರಲಿಲ್ಲ. ತ್ರೀ ಅವರ್ಸ್ ಮೂವಿ ನೋಡೋದು ತುಂಬಾನೇ ಈಸಿ. ಏನಕ್ಕೆ ಅಂತಂದ್ರೆ ಅದರಿಂದ ಎಷ್ಟು ಕಷ್ಟಪಟ್ಟಿರ್ತಾರೆ, ಅದರಿಂದ ಡೈರೆಕ್ಟರ್ ಆಗಲಿ ಅಥವಾ ಪ್ರೊಡ್ಯೂಸರ್ಸ್ ಆಗಲಿ ಎಷ್ಟು ಒಂದು ಸ್ಟ್ರಗಲ್ ಹಾಕಿರ್ತಾರೆ ಅಥವಾ ಟೀಮ್ ವರ್ಕ್ ಹೇಗಿರುತ್ತೆ ಅನ್ನೋದನ್ನ ತುಂಬಾ ಅದ್ಭುತವಾಗಿ ಒಂದು ಮೂವಿಯಲ್ಲಿ ಮೂವಿ ಹೇಗಿರುತ್ತೆ, ಮೂವಿಯಲ್ಲಿ ಮಾಡಿದ್ರೆ ಯಾವ ರೀತಿ ಎಲ್ಲ ಕಷ್ಟ ಇರುತ್ತೆ ಅನ್ನೋ ಅನ್ನೋದನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಹಾಗೆ ಹೇಳ್ದಂಗೆ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ರು, ಕನ್ನಡ ಮೂವೀಸ್ನ ಯಾರು ಬಂದು ಥಿಯೇಟರಲ್ಲಿ ನೋಡ್ತಾ ಇಲ್ಲ, ಅದರಿಂದ ನಿರ್ಮಾಪಕರುಗಳಿಗೆ ತುಂಬಾನೇ ಲಾಸ್ ಆಗ್ತಾ ಇದೆ. ಸೊ ನನ್ನ ಒಂದು ಕೋರಿಕೆ ಏನಂತಂದ್ರೆ, ದಯವಿಟ್ಟು ಕನ್ನಡ ಮೂವೀಸ್ನ ಥಿಯೇಟರ್ ಬನ್ನಿ, ಥಿಯೇಟರ್ ಬಂದು ನೋಡಿ ನಮ್ಮಂತ ಒಂದು ಹೊಸ ಕಲಾವಿದರಿಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. Thank you.